ಮೇರೆ ನೋಡಿ, ಒಂದು ಲೇಖನ ಪ್ರಕಟ ಆಗಿದೆ ಸಂಯುಕ್ತ ಕರ್ನಾಟಕದಲ್ಲಿ. ಏನಪ್ಪ ಅಂತಂತಂದ್ರೆ, ಶಬ್ದ ಮಾಲಿನ್ಯದ ವಿರುದ್ಧ ಗವೇಗಾಳಿ ಗ್ರಾಮಸ್ಥರಿಂದ ಹೈಕೋರ್ಟ್ಗೆ ರಿಟ್, 12 ವಾರದಲ್ಲಿ ಕ್ರಮ ತೆಗೆದುಕೊಳ್ಬೇಕಂತೇಳಿ ಜಿಲ್ಲಾಧಿಕಾರಿಗಳಿಗೆ ಆದೇಶವನ್ನು ನೀಡಲಾಗಿದೆ ಅಂತಕ್ಕಂಥದ್ದು. ನೋಡಿ ಏನಾಗಿದೆ, ದಾಂಡೇಲಿಯಲ್ಲಿ ನಡೆದಿರ್ತಕ್ಕಂಥ ಒಂದು ಘಟನೆ. ಉತ್ತರ ಕನ್ನಡ ಜಿಲ್ಲೆಯ ಜೋಯಿಡಾ ತಾಲೂಕಿನ ಪ್ರಧಾನಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗವೇಗಾಳಿ ಗ್ರಾಮದ ಗ್ರಾಮಸ್ಥರು ಶಬ್ದ ಮಾಲಿನ್ಯದಿಂದ ತೀವ್ರವಾಗಿ ತೊಂದರೆಯನ್ನು ಅನುಭವಿಸ್ತಾ ಇರತಕ್ಕಂಥ ಹಿನ್ನೆಲೆಯಲ್ಲಿ ಇದೇ ಪ್ರಥಮ ಬಾರಿಗೆ ಧಾರವಾಡದ ಹೈಕೋರ್ಟ್ ಪೀಠಕ್ಕೆ ರಿಟ್ ಅರ್ಜಿಯನ್ನು ಸಲ್ಲಿಸಿದ್ದಾರೆ ಅವರು. ಈ ಅರ್ಜಿಯ ವಿಚಾರಣೆಯನ್ನು ನಡೆಸಿರ್ತಕ್ಕಂಥ ನಮ್ಮ ಮಾನ್ಯ ನ್ಯಾಯಾಲಯದ ನ್ಯಾಯಮೂರ್ತಿಗಳಾಗಿರ್ತಕ್ಕಂಥ ಎಂ ನಾಗಪ್ರಸನ್ನ ಅವರು ಅರ್ಜಿದಾರರ ಮನವಿಯನ್ನು ಪರಿಗಣಿಸಿ 12 ವಾರದ ಒಳಗಾಗಿ ಈ ಬಗ್ಗೆ ಸೂಕ್ತ ಕ್ರಮ ತೆಗೆದುಕೊಳ್ಬೇಕು ನೀವು ಅಂಥೇಳಿ ಉತ್ತರ ಕನ್ನಡ ಜಿಲ್ಲೆಯ ಜಿಲ್ಲಾಧಿಕಾರಿಗಳಿಗೆ ಅವರು ಆದೇಶವನ್ನು ನೀಡಿದ್ದಾರೆ. ಗವೇಗಾಳಿ ಗ್ರಾಮದ ನಿವಾಸಿಗಳು ಸಲ್ಲಿಸಿರ್ತಕ್ಕಂಥ ರಿಟ್ ಅರ್ಜಿಯಲ್ಲಿ ರಾಜ್ಯ ಸರ್ಕಾರ, ಅರಣ್ಯ ಇಲಾಖೆ, ಪ್ರವಾಸೋದ್ಯಮ ಇಲಾಖೆ, ಪರಿಸರ ಮಾಲಿನ್ಯ ನಿಯಂತ್ರಣ ಮಂಡಳಿ. ನೋಡಿ, ಈ ಪರಿಸರ ಮಾಲಿನ್ಯ ನಿಯಂತ್ರಣ ಮಂಡಳಿಗೆ ನಾವು ಕೂಡ ಅನೇಕ ಸಲ ಅರ್ಜಿ ಮಾಡಿದ್ವಿ. ಯಾವುದೇ ರೀತಿ ಸ್ಪಂದನೆಯನ್ನು ಸೂಕ್ತವಾಗಿ ಇವರು ನೀಡಿಲ್ಲ. ಇವರು ಯಾಕಿದಾರೋ ಅಂತ ನನಗೆ ಇದುವರೆಗೂ ಅರ್ಥನೇ ಆಗಿಲ್ಲ. ಓಕೆ, ಇನ್ನು ತಹಸೀಲ್ದಾರ್, ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಸೇರಿದಂತೆ ಸಂಬಂಧಪಟ್ಟ ಹಲವು ಇಲಾಖಾಧಿಕಾರಿಗಳನ್ನು ಪ್ರತಿವಾದಿಗಳನ್ನಾಗಿ ಮಾಡಲಾಗಿದೆ ಅಂತಕ್ಕಂಥದ್ದು. ಇನ್ನು ಗ್ರಾಮಸ್ಥರ ಅಳಲು ಏನಪ್ಪ ಅಂತಕ್ಕಂಥದ್ದು. ಇಲ್ಲಿ ನೋಡಿ, ಗವೇಗಾಳಿ ಗ್ರಾಮದಲ್ಲಿ 1000ಕ್ಕೂ ಅಧಿಕ ಜನಸಂಖ್ಯೆ ವಾಸ ಆಗಿದ್ದಾರೆ. ಗ್ರಾಮದ ಸುತ್ತಮುತ್ತ 2ರಿಂದ 3 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಸುಮಾರು 30ರಿಂದ 40 ಹೋಮ್ ಸ್ಟೇಗಳು ನಿರ್ಮಾಣ ಆಗಿದಾವಂತ. Lucrative minded people has started to vanish the environment ಅಂತ ನಾವು ಹೇಳ್ಬೋದು. ಇನ್ನು ಹೊರಗಿನಿಂದ ಬಂದ ಕೆಲವರು ಕೇವಲ ಲಾಭದ ದೃಷ್ಟಿಯಿಂದ ಭೂಮಿಯನ್ನು ಖರೀದಿಸಿ ಹೋಮ್ ಸ್ಟೇ ನಿರ್ಮಿಸಿ ಪ್ರವಾಸೋದ್ಯಮ ನಡೆಸ್ತಾ ಇದ್ದಾರೆ ಅಂಥೇಳಿ ಗ್ರಾಮಸ್ಥರು ಆರೋಪ ಮಾಡಿದ್ದಾರೆ ಅಂತಕ್ಕಂಥದ್ದು. ಈ ಹೋಮ್ ಸ್ಟೇಗಳಲ್ಲಿ ಹಂಗಾರೆ ಇವರು ಸ್ಥಾಪನೆ ಮಾಡಿದ್ರೆ ಅದರಿಂದ ಈ ಗ್ರಾಮಸ್ಥರಿಗೆ ಏನು ತೊಂದರೆಪ್ಪ ಅಂದ್ರೆ, DJ ಶಬ್ದ ಮಿತಿ ಮೀರಿರುವುದು, ರಾತ್ರಿ ವೇಳೆ ಪ್ರವಾಸಿಗರ ಕೂಗಾಟ, ಅರಚಾಟ, ಪಟಾಕಿ ಸಿಡಿಸೋದು ನಿತ್ಯದ ಕಾಟ ಆಗಿದೆ. ಇದರಿಂದ ಗ್ರಾಮದ ಜನಸಾಮಾನ್ಯರ ಜೀವನವೇ ಅಸ್ತವ್ಯಸ್ತವಾಗಿದೆ ಅಂಥೇಳಿ ಅವರು ರಿಟ್ ಅರ್ಜಿಯಲ್ಲಿ ದೂರಿದ್ದಾರೆ. ಮಕ್ಕಳ ಶಾಲಾ ಕಲಿಕೆಯ ಸಮಯದಲ್ಲೂ ಕೂಡ ಮಾಲಿನ್ಯದಿಂದ ಅಡೆತಡೆ ಉಂಟಾಗ್ತಾ ಇದೆ ಅನ್ನೋದು ಗ್ರಾಮಸ್ಥರ ಒಂದು ಗಂಭೀರ ಆರೋಪ. ಮತ್ತು ಗ್ರಾಮಸ್ಥರಿಗೆ ಅಷ್ಟೇ ಅಲ್ಲ, ವನ್ಯಜೀವಿಗಳಿಗೂ ಕೂಡ ಇದರಿಂದ ಹಾನಿ ಆಗ್ತಾ ಇದೆ ಅಂತಕ್ಕಂಥದ್ದು. ವನ್ಯಜೀವಿಗಳಿಗೂ ಕೂಡ ಅಡ್ಡಿ ಆಗ್ತಾ ಇದೆ, ಬೆಳೆ ಹಾನಿ, ಅತಿಯಾದ ಶಬ್ದದಿಂದ ವನ್ಯಜೀವಿಗಳ ಸಂಚಲನಕ್ಕೂ ಕೂಡ ಅಡೆತಡೆ ಆಗ್ತಾ ಇದ್ದು ಕಾಡು ಪ್ರಾಣಿಗಳು ಗ್ರಾಮಗಳತ್ತ ನುಗ್ಗಿ ಬೆಳೆ ಹಾನಿ ಮಾಡ್ತಾ ಇದ್ದಾವೆ ಅಂತಕ್ಕಂಥದ್ದು ಅವರ ಒಂದು ವಾದ. ಇನ್ನು ದೂರು ನೀಡಿದರೂ ಕೂಡ ಯಾಕೆ ಕ್ರಮ ತಗೊಂಡಿಲ್ಲ? ಈ ಸಂಬಂಧವಾಗಿ ಗ್ರಾಮ ಪಂಚಾಯತ್, ತಹಸೀಲ್ದಾರ್, ಅರಣ್ಯ ಇಲಾಖೆ, ಜಿಲ್ಲಾಧಿಕಾರಿಗಳು ಅನೇಕ ಬಾರಿ ದೂರನ್ನು ನೀಡಿದರೂ ಕೂಡ ಯಾವುದೇ ಸ್ಪಷ್ಟ ಕ್ರಮ ತೆಗೆದುಕೊಳ್ಳದ ಹಿನ್ನೆಲೆಯಲ್ಲಿ ಅನಿವಾರ್ಯವಾಗಿ, ಹೌದು, ಸ್ಥಳೀಯವಾಗಿರ್ತಕ್ಕಂಥ ಪ್ರಾಧಿಕಾರಗಳು ಮತ್ತು ಅಧಿಕಾರಿಗಳು ಯಾವುದೇ ಕ್ರಮ ತೆಗೆದುಕೊಳ್ಳದೇ ಇದ್ದರೆ ಒಬ್ಬ ಜವಾಬ್ದಾರಿಯಾಗಿರ್ತಕ್ಕಂಥ ಎಜುಕೇಟೆಡ್ ನಾಗರಿಕ ಹೋಗಬೇಕಾದದ್ದು ಎಲ್ಲಿಪ್ಪ? ನ್ಯಾಯಾಂಗದ ಮೊರೆ. ಸೊ ಅದೇ ಅವನ ಒಂದು ಲಾಸ್ಟ್ ಫೈನಲ್ ಡೆಸ್ಟಿನೇಷನ್ ಅಂತ ನಾವು ಹೇಳ್ಬೋದು. ಸೊ ಈ ಎಲ್ಲ ಅಂಶಗಳನ್ನು ಪರಿಗಣಿಸಿರ್ತಕ್ಕಂಥ ಹೈಕೋರ್ಟ್ ಅರ್ಜಿದಾರರ ಮನವಿಯನ್ನು ಪರಿಶೀಲಿಸಿ ಕಾನೂನುಬದ್ಧವಾಗಿ ಕ್ರಮ ತೆಗೆದುಕೊಳ್ಬೇಕು ಅಂತೇಳಿ ಜಿಲ್ಲಾಧಿಕಾರಿಗಳಿಗೆ ನಿರ್ದೇಶನವನ್ನು ನೀಡಿದ್ದಾರೆ. ಗ್ರಾಮಸ್ಥರಲ್ಲಿ ನ್ಯಾಯ ಸಿಗುವ ನಿರೀಕ್ಷೆ ಇದೆ. ಹೈಕೋರ್ಟ್ ಮಟ್ಟಿಗೆ ಹೋಗಿದೆ ಅಂದರೆ ನ್ಯಾಯ ಸಿಗುತ್ತೆ ಅಷ್ಟೇ. ಡನ್.